ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ನಾಳೆ ಶಾಲೆ ಉದ್ಘಾಟನೆ ಇರೋದು ನಿಮಗೆ ಗೊತ್ತೇ ಇದೆ ಸರ್. ಅದಕ್ಕೆ ನಾಳೆ ನಿಮ್ಮ ಕುಟುಂಬ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರಬೇಕು, ನಿಮ್ಮ ಕೈಯಿಂದಾನೇ ಉದ್ಘಾಟನೆ ಆಗಬೇಕು ಎಂದರು ನಾಯ್ಕರ್ ಎಂಬ ವ್ಯಕ್ತಿ. ಪುಟ್ಟ ಗೌರ್ಮೆಂಟ್ ಶಾಲೆಯನ್ನು ದತ್ತು ತೆಗೆದುಕೊಂಡು ದೊಡ್ಡದಾಗಿ ಕಟ್ಟಿಸಿದ್ದರು ಭಾರ್ಗವ್ ಹಣದ ಸಹಾಯ ಮಾಡಿ. ಆ ಶಾಲೆಯ ಮುಖ್ಯಸ್ಥ ನಾಯ್ಕರ್ ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ಬಂದಿದ್ದರು. ಬರ್ತೀವಿ ನಾಯ್ಕರ್, ನಮ್ಮ ಶಾಲೆ ಅದು, ಬರದೇ ಇರ್ತೀವೇನು ಎಂದರು ಭಾರ್ಗವ್. ಮಧ್ಯಾಹ್ನ ಊಟ ಮಾಡಿ ಕುಳಿತಿದ್ದರಿಂದ ಮನೆಯ ಎಲ್ಲರೂ ಅಲ್ಲಿಯೇ ಇದ್ದರು. ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬರಬೇಕು ನೀವು ಎಂದರು ಅಭಿ ಮತ್ತು ಅಥರ್ವನನ್ನು ನೋಡುತ್ತಾ. ಕುಟುಂಬ ಅಂದರೆ ಅವರೂ ಬರ್ತಾರೆ ಅಂದಮೇಲೆ ಕರ್ಕೊಂಡು ಬರ್ತೀನಿ ಎಂದರು ತಮಾಷೆಯಾಗಿ. ಸರ್, ಹಾಗೇ ಇನ್ನೊಂದು ಮಾತು ಹೇಳಬೇಕಿತ್ತು ಸರ್. ರಾಗ ಎಳೆದರು ಹೇಳಲೋ ಬೇಡವೋ ಎಂಬಂತೆ. ಹೇಳಿ, ಏನು? ಸರ್, ಕಾರ್ಯಕ್ರಮಕ್ಕೆ ವರ್ಧನ್ ಸರ್ನು ಕರಿಬೇಕು ಅಂತ ಹೇಳಿದ್ದಾರೆ, ಸಣ್ಣ ಭಯದಲ್ಲೇ ಹೇಳಿದರು. ಕರೀರಿ, ಅದಕ್ಕೇನಂತೆ. ನಾನು ಶಾಲೆ ಕಟ್ಟಿಸೋದಕ್ಕೆ ಹಣ ಕೊಟ್ಟಿದ್ದೀನಿ ಅಂತ ನಾನು ಹೇಳ್ದಾಗೆ ಕೇಳಬೇಕು ಅಂತ ಇಲ್ಲ ನಾಯ್ಕರ್. ನಿಮ್ಮ ಕೆಲಸ ಏನಿದೆಯೋ ಅದನ್ನು ಮಾಡಿ. ನನಗೆ ಚೆನ್ನಾಗಿ ಗೊತ್ತು ವರ್ಧನ್ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ, ಅವನ ಪಾರ್ಟಿಯವರೇ ಹೇಳಿದ್ದಾರೆ ಅಂತ. ಯಾಕಂದರೆ ಅಧಿಕಾರದಲ್ಲಿ ಇದ್ದಾರಲ್ಲ, ಈ ಭಾರ್ಗವ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ ಎಂದರು ನೇರವಾಗಿ. ರಾಜಕೀಯ ಅವರಿಗೆ ಗೊತ್ತಿರುವಂಥದ್ದೇ, ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳುವವರೇ ಅಲ್ಲ ಇವರು ಮೊದಲಿಂದಲೂ. ಸರಿ ಸರ್, ಬರ್ತೀನಿ ನಾನು ಎನ್ನುತ್ತಾ ಕೈ ಮುಗಿದು ನಾಯ್ಕರ್ ಮೇಲೆದ್ದು ಹೊರನಡೆದರು. ಆ ವರ್ಧನ್ ಬರೋದಾದರೆ ನೀವು ಈ ಕಾರ್ಯಕ್ರಮಕ್ಕೆ ಹೋಗೋದೇ ಬೇಡ ಎಂದರು ಪೂರ್ಣ. ಯಾಕೆ, ಅವನಿಗ್ಯಾಕೆ ಹೆದರಬೇಕು? ತಕ್ಷಣ ಕೇಳಿದ ಅಭಿರಾಮ್. ಅವನ ಹೆಸರು ಕೇಳಿದರೆ ಕೋಪ ಇವನಿಗೆ. ತನ್ನ ತಂದೆಯ ವಿರುದ್ಧ ನಿಲ್ಲುವನಲ್ಲವೇ ಅವ, ಅದನ್ನು ಇವ ಸಹಿಸದವ. ಅಭಿ, ಮರ್ಯಾದೆ ಇರಲಿ ಮಾತಲ್ಲಿ. ನಿನಗೆಷ್ಟು ಸರಿ ಹೇಳಿದ್ದೀನಿ ಅವನು ಇವನು ಅನ್ಬೇಡ, ಮರ್ಯಾದೆ ಕೊಟ್ಟು ಮಾತಾಡಿಸು ಅಂತ ಗದರಿದರು ಭಾರ್ಗವ್. ಮುಖ ತಿರುಗಿಸಿ ನಿಂತ ಅಭಿರಾಮ್ ಗಂಭೀರತೆ ಹೊತ್ತು. ಅಮ್ಮ, ಅವ್ರಿಗೆ ಹೆದರಿ ಅಪ್ಪ ಈ ಫಂಕ್ಷನ್ಗೆ ಹೋಗದೇ ಇರೋದಿಲ್ಲ, ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಅವರು ಎಂದ ಅಥರ್ವ್. ಅದು ನಿಮ್ಮಮ್ಮನಿಗೆ ಗೊತ್ತಿದ್ರೂ ಈ ಥರ ಮಾತಾಡ್ತಾಳೆ ನೋಡು ಎಂದರು ಭಾರ್ಗವ್ ಪೂರ್ಣರನ್ನು ನೋಡುತ್ತಾ. ಅತ್ತೆ, ನೀವಾದರೂ ಹೇಳಿ ಇವರಿಗೆ, ಆ ವರ್ಧನ್ ಇವ್ರು ಸಿಕ್ಕಾಗಲೆಲ್ಲ ಬೇಕಂತಾನೆ ಇವರನ್ನ ಕೆಣಕಿ ಜಗಳ ಮಾಡ್ತಾರೆ, ಇವ್ರು ಮರ್ಯಾದೆ ತೆಗಿಬೇಕು ಅಂತಾನೆ ಕಾಯ್ತಿರ್ತಾರೆ ಎಂದರು ಶರಾವತಿಯವರನ್ನು ನೋಡುತ್ತಾ.
ಅವನು ಇದುವರೆಗೂ ಮಾಡಿದ್ದು ಅದನ್ನೇ. ಆದರೆ ನನ್ನ ಮಗ ಅವನ ಮುಂದೆ ಸೋತಿಲ್ವಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಸೋಲೋದು ಅವನೇ. ನೀನು ಚಿಂತೆ ಬಿಡು ಎಂದರು ಶರಾವತಿ ಅಜ್ಜಿ ಸೊಸೆಗೆ. ಅಂದರೆ ಎಲ್ಲರೂ ಈಗ ಇವ್ರ ಪರವಾಗಿ ಅಲ್ವಾ? ಮುನಿಸಿನಿಂದ ಕೇಳಿದರು. ಅಮ್ಮ, ನೀನು ಯೋಚನೆ ಮಾಡಬೇಡ. ಆ ವರ್ಧನ್ ಎಂಬ ಅಭಿ ಭಾರ್ಗವರವರ ನೋಟ ನೋಡಿ, ಸರ್, ಅಪ್ಪನ್ನ ಏನು ಮಾಡೋಕ್ಕಾಗೋದಿಲ್ಲ ಎಂದ. ಪೂರ್ಣ, ಯಾವಾಗಲೂ ಅವನ ಬಗ್ಗೆ ಟೆನ್ಷನ್ ತಗೊಳ್ಳೋದನ್ನು ಬಿಡು. ಅವನೇನು ಹುಲಿನ ಸಿಂಹನ? ಈ ಥರ ನೂರು ವರ್ಧನ್ ಬಂದರೂ ನನ್ನನ್ನು ಯಾರೂ ಏನು ಮಾಡೋಕ್ಕಾಗೋದಿಲ್ಲ. ಭಾರ್ಗವ್ ಶರ್ಮಾ ನಾನು ಎಂದ ಭಾರ್ಗವರವರು ಮೇಲೆದ್ದು, ಅಭಿ, ಆಫೀಸ್ಗೆ ನಾನು ಬರೋದಿಲ್ಲ, ನೀನು ಹೋಗಿರು ಎಂದರು. ನಿಧಾನವಾಗಿ ಆಫೀಸ್ ಜವಾಬ್ದಾರಿಯನ್ನು ಮಕ್ಕಳಿಗೆ ವಹಿಸುತ್ತಿದ್ದರವರು. ಸರಿ ಅಪ್ಪ ಎಂದನವ ಭಾರ್ಗವ್ ಕೋಣೆಗೆ ನಡೆದರು. ಅಮ್ಮ, ನಾನು ಆಫೀಸಿಗೆ ಹೋಗಿ ಬರ್ತೀನಿ ಎಂದ ಅಭಿಯ ಮಾತಿಗೆ ಜೊತೆಗೂಡಿ, ನಾನು ಹೋಗಿ ಬರ್ತೀನಿ ಅಮ್ಮ ಎಂದ ಅಥರ್ವ್. ಪೂರ್ಣ ತಲೆ ಆಡಿಸಿದರಷ್ಟೇ. ಚಿಕ್ಕಪ್ಪ, ನೀವು ಬರಬೇಡಿ, ರೆಸ್ಟ್ ಮಾಡಿ ಎಂದ ಅಥರ್ವ್ ಅಭಿಯ ಜೊತೆ ಹೊರನಡೆದ. ಇಬ್ಬರೂ ತಮ್ಮ ತಮ್ಮ ಕಾರ್ ಹತ್ತಿ ನಡೆದರು ಆಫೀಸ್ಗೆ. ನಿಮಗೆ ಕಾಫಿ ಅಡುಗೆ ಮಾಡೋದಕ್ಕೂ ಬರುತ್ತಾ? ಅಡುಗೆ ಮನೆಗೆ ಬಂದು ಕೇಳಿದಳು ಅಶ್ವಿತಾ. ಅನಿರುದ್ಧ ಹಾಲಿಗೆ ಕಾಫಿ ಪುಡಿ ಬೆರೆಸುತ್ತಿದ್ದ. ಅವನ ತಾಯಿಯ ಮುಂದೆ ಕುಳಿತುಕೊಳ್ಳದೆ ಎದ್ದು ಬಂದಿದ್ದಳು ಹುಡುಗಿ ಅವನ ಬಳಿ. ಅಡುಗೆ ಬರೋದಿಲ್ಲ ಮೇಡಮ್, ಕಾಫಿ ಮಾಡ್ತೀನಿ ಅಷ್ಟೆ ಎಂದನವ ಸಹಜವಾಗಿ. ಹೌದಾ, ನನಗೂ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ ಅನಿರುದ್ಧ್, ಮುಂದೆ ಹೇಗೆ ಎಂದವಳ ಮಾತಿನ ಅರ್ಥ ತಿಳಿದು ಅವಳನ್ನೇ ದಿಟ್ಟಿಸಿದ ಅವ. ತಕ್ಷಣ ನೋಟ ಬದಲಿಸಿ ಅತ್ತಿತ್ತ ನೋಡಿದಳು ಅಶ್ವಿತಾ. ಅವ ಮಾತನಾಡದೆ ಕಾಫಿ ಕಪ್ ಅವಳ ಮುಂದೆ ಹಿಡಿದ. Thank you ಎಂದವಳು ಕಪ್ ಹಿಡಿದು ಹೊರಬರುತ್ತಾ, ನಿಮ್ಮ ಮನೆಯಲ್ಲಿರೋದು ನೀವಿಬ್ಬರೇ ಅಲ್ವಾ ಎಂದು ಕೇಳಿದಳು. ಅಷ್ಟಾಗಿ ತಿಳಿದಿರಲಿಲ್ಲ ಅವಳು ಅವನ ಬಗ್ಗೆ. ಹಾಂ ಮೇಡಮ್ ಎನ್ನುತ್ತಾ ಮುಂದೆ ಬಂದ ಅನಿರುದ್ಧ್ ಹಾಲ್ನಲ್ಲಿನ ಸೋಫಾ ತೋರಿಸುತ್ತಾ, ಕೂತ್ಕೊಳ್ಳಿ ಮೇಡಮ್ ಎಂದ. ಸೋಫಾದಲ್ಲಿ ಕುಳಿತ ಅಶ್ವಿತಾ, ಏನೂ ತೊಂದರೆ ಇಲ್ಲ ಅಲ್ವಾ ನಿಮ್ಮ ತಾಯಿಗೆ ಎಂದು ಕೇಳಿದಳು. ಇಲ್ಲ ಮೇಡಮ್, ಬಿ ಪಿ ಕಡಿಮೆ ಆಗಿ ತಲೆ ಸುತ್ತು ಬಿದ್ದಿದ್ದಾರೆ ಅಷ್ಟೇ, ಆಸ್ಪತ್ರೆಗೆ ಹೋಗಿ ಬಂದೆ ಎಂದ ಅವಳ ಪಕ್ಕದಲ್ಲಿದ್ದ ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾ. ಅಶ್ವಿತಾ ಕುಳಿತಲ್ಲಿಯೇ ಮನೆಯನ್ನು ನೋಡಿದಳು. ಅವಳ ಮನೆಯಷ್ಟು ದೊಡ್ಡದಾಗಿರದಿದ್ದರೂ ಮೂರು ಬೆಡ್ರೂಮ್ ಇರುವ ವಿಶಾಲವಾದ ಮನೆಯೇ ಅದು. ಎಲ್ಲ ವ್ಯವಸ್ಥೆಯೂ ಇತ್ತು. ತುಂಬ ಚೆನ್ನಾಗಿದೆ ನಿಮ್ಮ ಮನೆ ಎಂದಳು ಅವನನ್ನು ನೋಡಿ. Thanks madam ಎಂದ.
ನಿಮಿಷಗಳಲ್ಲಿ ಕಾಫಿ ಕುಡಿದು ಮೇಲೆದ್ದ ಅಶ್ವಿತಾ, ನಾನಿನ್ನು ಬರ್ತೀನಿ ಅನಿರುದ್ಧ್ ಎಂದಳು ಹೊರಟು ನಿಂತು. ಅವನು ಮೇಲೆದ್ದ. ಕೋಣೆಯ ಬಳಿ ನಡೆದು ಅವನ ತಾಯಿಗೆ ಹೋಗಿ ಬರುವುದಾಗಿ ಹೇಳಿದವಳು ಮತ್ತೆ ಅನಿರುದ್ಧನ ಬಳಿ ಬಂದಳು. ಅವನನ್ನೇ ದಿಟ್ಟಿಸಿದಳು ನಿಂತು. ಅವಳ ಕಣ್ಣುಗಳಲ್ಲಿ ಅವನೆಡೆಗೆ ಪ್ರೀತಿಯೇ ಇತ್ತು. ಅದನ್ನರಿತರೂ ನೋಟ ತಿರುಗಿಸಿದ ಅನಿರುದ್ಧ್. ನನಗೆ ನಿಮ್ಮ ಬಗ್ಗೆ ಯೋಚನೆ ಇರುತ್ತೆ ಅನಿರುದ್ಧ್. ಕಾಲ್ನ ಪಿಕ್ ಮಾಡ್ತೀರಿ, ಇಲ್ದಿದ್ರೆ ಟೆನ್ಷನ್ ಆಗುತ್ತೆ ಎಂದಳು ಪ್ರೀತಿಯಿಂದ. ಇದನ್ನೆಲ್ಲ ಬಿಟ್ಬಿಡಿ ಮೇಡಮ್, ಅರ್ಥ ಮಾಡ್ಕೊಳ್ಳಿ ನನ್ನನ್ನು. ನೋಡಿ, ನನ್ನ ಮನೆ ಇಷ್ಟು ಚಿಕ್ಕದು, ತಿಂಗಳಿಗೊಮ್ಮೆ ಸಂಬಳಕ್ಕಾಗಿ ನಿಮ್ಮ ಹತ್ರನೇ ಕೈ ಚಾಚ್ತೀನಿ ನಾನು. ನನಗೂ ನಿಮಗೂ ಹೋಲಿಕೆನೇ ಇಲ್ಲ. ಕಷ್ಟ ಆಗುತ್ತೆ ನಿಮಗೆ ಈ ಜೀವನಕ್ಕೆ ಹೊಂದ್ಕೊಳ್ಳೋದು. ನೀವು ಅಂದ್ಕೊಂಡಷ್ಟು ಸುಲಭ ಇಲ್ಲ ಎಂದನವ. ನಿಮ್ಮ ಮಾತಲ್ಲೇ ಗೊತ್ತಾಗುತ್ತೆ ಅನಿರುದ್ಧ್ ನನಗೆ ನಿಮಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ. ಪ್ರೀತಿಗೆ ಈ ಅಂತಸ್ತು ಮುಖ್ಯ ಅಲ್ಲ ಅನಿರುದ್ಧ್, ಇಲ್ಲಿರೋ ಪ್ರೀತಿ ಮುಖ್ಯ ಎಂದಳು ಅವನೆದೆಯನ್ನು ಮುಟ್ಟಿ ತೋರಿಸುತ್ತಾ. ಸೋಲ್ದೆ ತನ್ನ ಭಾವನೆಗಳನ್ನು ಮತ್ತೆ ಹತ್ತಿಕ್ಕಿದ ಅನಿರುದ್ಧ್, ಪ್ಲೀಸ್ ಮೇಡಮ್ ಎಂದ ಬಾಗಿಲ ಕಡೆ ಕೈ ತೋರಿಸುತ್ತಾ. ಮುಂದೆ ಹೆಜ್ಜೆ ಇಟ್ಟವಳು ಮತ್ತೆ ನಿಂತು, ಹೆಣ್ಣು ನೋಡೋದಕ್ಕೆ ಹೋಗ್ತಿದ್ದೀವಿ ಅಂತ ಸುಳ್ಳು ಹೇಳಿ ಲೀವ್ ತಗೊಂಡ್ರೆ ಪನಿಷ್ಮೆಂಟ್ ಕೊಡಬೇಕಾಗುತ್ತೆ ನಾನು ಎಂದಳು ಅವನತ್ತ ಕೆಣಕುವ ನೋಟ ಬೀರುತ್ತಾ. ಅವಳಿಗೆ ಹೇಗೆ ತಿಳಿಯಿತೆಂದು ಅನುಮಾನಗೊಂಡರೂ ಅದನ್ನು ತನ್ನ ತಾಯಿಯೇ ಹೇಳಿರುತ್ತಾರೆಂದು ಅರಿತವ, ನಾನು ಏನಾದರೂ ಹೇಳಿ ರಜೆ ತಗೋಬಹುದು ಮೇಡಮ್, ಅದು ನಿಮಗೆ ಸಂಬಂಧ ಪಡೋದಿಲ್ಲ ಎಂದ ನೋಟ ಕೆಳಗಿಳಿಸಿ. ರಜೆಗೆ ಏನಾದರೂ ರೀಸನ್ ಹೇಳಿ ಅನಿರುದ್ಧ್, ಆದರೆ ನನ್ನಿಂದ ದೂರ ಇರಬೇಕು ಅಂತ ಸುಳ್ಳು ಹೇಳಬೇಡಿ. ನಾನು ನಿಮಗೆ ಇನ್ನೂ ಹತ್ತಿರ ಆಗ್ತೀನಿ ಆಗ ಎಂದವಳೇ ಹೊರನಡೆದಳು ನಿಲ್ಲದೆ. ಅವಳ ಹಿಂದೆಯೇ ನಡೆದ ಅನಿರುದ್ಧ್ ಅವಳು ಹೋಗುವವರೆಗೂ ಬಾಗಿಲಲ್ಲಿ ನಿಂತು ನಂತರ ಒಳಬಂದ. ಏನು ಯೋಚನೆ ಮಾಡ್ತಿದ್ಯೇ ಶುಗರ್ಲೆಸ್, ನನಗೂ ಹೇಳಬಾರ್ದಾ ಸ್ವಲ್ಪ? ಕೇಳಿದರು ಭಾರ್ಗವ್ ಯೋಚಿಸುತ್ತಾ ನಿಂತಿದ್ದ ಮಡದಿಯನ್ನು ನೋಡುತ್ತಾ. ನನ್ನ ಯೋಚನೆ ಏನು ಅಂತ ನಿಮಗೆ ಗೊತ್ತೇ ಇದೆ ಎಂದರು ಪೂರ್ಣ ಅವರತ್ತ ನೋಡದೆ ಕಿಟಕಿಯ ಹೊರಗೆ ನೋಡುತ್ತಾ. ತಮ್ಮ ಕೈಯಲ್ಲಿದ್ದ ಫೈಲ್ ಬಿಟ್ಟು ಮೇಲೆದ್ದ ಭಾರ್ಗವರವರು ಮಡದಿಯ ಪಕ್ಕದಲ್ಲಿ ಬಂದು, ವರ್ಧನ್ ನನ್ನನ್ನು ಏನೂ ಮಾಡೋಕ್ಕಾಗೋದಿಲ್ಲ ಪೂರ್ಣ, ಬೊಗಳೋ ನಾಯಿ ಕಚ್ಚೋದಿಲ್ಲ ಎಂದರು. ಅವರು ಬೇಕಂತಾನೆ ನೀವು ಸಿಕ್ಕಾಗಲೆಲ್ಲ ನಿಮ್ಮನ್ನು ಕೆಣಕ್ತಾರೆ ರೀ, ನಿಮಗೆ ಮೊದಲೇ ಕೋಪ ಜಾಸ್ತಿ ತಮ್ಮ ಆತಂಕ ಹೊರಹಾಕಿದರು. ಕೋಪ ಜಾಸ್ತಿ ಆಗಿದ್ದರೂ ನಾನು ಇದುವರೆಗೂ ಅವನನ್ನು ನನ್ನ ರೀತಿಯಲ್ಲಿ ಟ್ರೀಟ್ ಮಾಡಿಲ್ಲ. ಯಾಕಂದರೆ ನನಗೆ ಚೆನ್ನಾಗಿ ಗೊತ್ತು ಪೂರ್ಣ, ಅವನಿಂದ ನನ್ನನ್ನು ಏನೂ ಮಾಡೋಕ್ಕಾಗೋದಿಲ್ಲ ಅಂತ. ಸೊ ಯೋಚನೆ ಬಿಡು ಎಂದರು ಅವರ ಕೈ ಹಿಡಿದು. ಒಮ್ಮೆ ನಿಟ್ಟುಸಿರು ಬಿಟ್ಟು ಆತಂಕ ಹೊರಹಾಕಿದ ಪೂರ್ಣರವರು, ಅವರಿಗೆ ಹೆಂಡತಿ ಮಕ್ಕಳು ಇಲ್ವಾ ಎಂದು ಕೇಳಿದರು ಮಾತಿಗೆ.
ಹೆಂಡತಿ ಇಲ್ಲ, ಒಬ್ಬಳು ಮಗಳಿದ್ದಾಳೆ. ಅವಳು ಇಲ್ಲಿಲ್ಲ ಅಂತ ಕೇಳಿದ್ದೀನಿ. ಯಾಕೆ? ಯಾವಾಗಲೂ ಒಬ್ಬರೇ ಇರೋದನ್ನು ನೋಡಿದ್ದೀನಿ, ಅದಕ್ಕೆ ಕೇಳಿದೆ ಎಂದರು. ಹ್ಞೂ, ಮಗಳಿದ್ದಾಳೆ ನೋಡು, ನಿನ್ನ ಮಗ ಅಭಿಗೆ ಜೋಡಿಯಾಗಿ ನೋಡ್ತೀಯೇನು ಮಾತಿಗೆಂದರು ಅಷ್ಟೇ. ಒಂದು ವೇಳೆ ಹಾಗೇನಾದರೂ ಮಾಡಿದ್ರೆ ನಿಮ್ಮಿಬ್ಬರ ದ್ವೇಷ ಕಡಿಮೆ ಆಗುತ್ತೆ ಅನ್ನೋದಾದರೆ ಖಂಡಿತ ನಾನು ಅವ್ರ ಮಗಳನ್ನು ನನ್ನ ಮನೆ ಸೊಸೆಯಾಗಿ ಮಾಡ್ಕೋತೀನಿ ಎಂದರು ಪೂರ್ಣ. ಆ ವಿಷಯ ಬಿಡು ಪೂರ್ಣ, ಅಭಿ ಮದುವೆ ಅಂದ್ರೇ ಎದ್ದು ಹೋಗ್ತಾನಲ್ಲ, ಅವನಿನ್ನೂ ಆ ಹುಡುಗಿ ನಯನಾಗೋಸ್ಕರನೇ ಕಾಯ್ತಿದ್ದಾನೆ ಎಂದರು. ಮಗನ ಬಗ್ಗೆ ಅವರ ಮನದಲ್ಲೂ ಚಿಂತೆ ಇತ್ತು. ಹೌದು ರೀ, ಆ ಯೋಚನೆ ನನಗೂ ಇದೆ ಎಂದರು ಪೂರ್ಣ. ಹ್ಞೂ, ನೋಡೋಣ ಮುಂದೆ. ಸಮಯ ಬದಲಾದಂತೆ ಅವನು ಬದಲಾಗಬಹುದು, ಅಥವಾ ನಿನ್ನ ಹಾಗೆ ಜಗಳಗಂಟಿ ಹುಡುಗಿ ಅವನ ಜೀವನದಲ್ಲಿ ಬರಬಹುದು ಎಂದರು ಮಡದಿಯ ಮೂಗು ಚಿವುಟುತ್ತಾ. ನಾನು ಜಗಳಗಂಟಿನ ನಿಮಗೆ ಎಂದರು ಪೂರ್ಣ ಅವರ ಎದೆಗೊಂದು ಪೆಟ್ಟು ಕೊಟ್ಟು. ಹೌದು ಮತ್ತೆ, ನೆನಪಿಲ್ವ ನಿನಗೆ ನನ್ನ ಜೊತೆ ಎಷ್ಟು ಜಗಳ ಮಾಡ್ತಿದ್ದೆ ಅಂತ ಎನ್ನುತ್ತಾ ತಮ್ಮ ಹಳೆಯ ನೆನಪುಗಳನ್ನು ಕೆದಕಿ ಕೋಳಿ ಜಗಳಕ್ಕೆ ನಿಂತರು ಇವರಿಬ್ಬರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.